ಗ್ರಾಮ ಸಹಾಯಕರು ಅದೃಷ್ಟವಂತ ವ್ಯಕ್ತಿಗಳು ನಾಗರಾಜ್ ಕೆ ಹೇಳಿಕೆ. ರೋಣ ನಗರದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ರೋಣ ತಾಲೂಕಿನ ಗ್ರಾಮ ಸಹಾಯಕರಿಗೆ ಆರು ಗ್ರಾಮಗಳ ಮುದೇನಗುಡಿ ಗ್ರಾಮದ ಸಹಾಯಕ ಭೀಮಪ್ಪ ಬಸಪ್ಪ ಹಿರೇಕುಂಬಿ, ಕೊತಬಾಳು ಗ್ರಾಮ ಸಹಾಯಕ ಬಸವರಾಜ ಅಶೋಕ ವಾಲ್ಮೀಕಿ, ಕುರುಡಗಿ ಗ್ರಾಮ ಸಹಾಯಕ ಶಿವಾನಂದ ಬೇವಿನಕಟ್ಟಿ, ಡಸ ಹಡಗಲಿ ಗ್ರಾಮ ಸಹಾಯಕ ಸುರೇಶ್ ಗೌರಿ, ಮಲ್ಲಾಪುರ ಗ್ರಾಮ ಸಹಾಯಕ ಹನುಮಂತಪ್ಪ ವೀರಪ್ಪ ಸುಂಕದ, ಯುರೇಬೇಲೇರಿ ಗ್ರಾಮ ಸಹಾಯಕ ಮಹಾಂತೇಶ ಕಂಬಳಿ ಸಾರ್ವಜನಿಕ ಸೇವೆಯಲ್ಲಿ ಪ್ರಗತಿ ಸಾಧಿಸಿದ ಗ್ರಾಮ ಸಹಾಯಕರನ್ನ ರೋಣ ತಾಲೂಕು ಆಡಳಿತ ಗುರುತಿಸಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಸೀಡಿಂಗ್ 2024ನೇ ಸಾಲಿನ ಪಹಣಿಗೆ ಆಧಾರ್ ಜೋಡಣೆ ಕಾರ್ಯದಲ್ಲಿ ತಮ್ಮ ವ್ಯಾಪ್ತಿಯ ಗ್ರಾಮಗಳಲ್ಲಿ ಶೇಕಡಾವಾರು 90ರಷ್ಟು ಪ್ರಗತಿ ಸಾಧಿಸಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ಸಲ್ಲಿಸಿರುವ ಗ್ರಾಮ ಸಹಾಯಕರ ಪಾತ್ರ ಮುಖ್ಯವಾಗಿದೆ ಅಂತ ಪುರಸಭೆ ಉಪಾಧ್ಯಕ್ಷ ಮಿಥುನ್ ಪಾಟೀಲ್ ಅವರು ಗ್ರಾಮ ಸಹಾಯಕರ ಸನ್ಮಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಸಹಾಯಕರು ವ್ಯಕ್ತಿಗಳು ಅದೃಷ್ಟವಂತ. ಮುಂದಿನ ದಿನಗಳಲ್ಲಿ ಗ್ರಾಮ ಆಧಾರ ಸಹಾಯಕರಿಗೆ ಕಂದಾಯ ಇಲಾಖೆ ಸಚಿವರಿಂದ ಸನ್ಮಾನ ಕಾರ್ಯಕ್ರಮ ನಡೆಯಲಾಗುವುದಂತ ತಿಳಿಸಿದರು. ರೋಣ ತಾಲೂಕಿನ ಗ್ರಾಮ ಸಹಾಯಕರು ಉತ್ತಮ ಗುಣಮಟ್ಟದ ಫಲಿತಾಂಶವನ್ನು ಗ್ರಾಮಗಳ ಸಹಾಯಕರು ಕಂದಾಯ ಇಲಾಖೆಗೆ ತಂದುಕೊಟ್ಟಿದ್ದಾರೆ. ಹಿಂದೆ ಇರುವಂತಹ ಸುಧಾರಣೆಗಿಂತ ಮುಂದೆಯೂ ಸಹ ಸುಧಾರಣೆ ಮಾಡಲು ತಾಲೂಕು ಮಟ್ಟದ ಅಧಿಕಾರಿಗಳು ಕೈ ಜೋಡಿಸಬೇಕು ಅಂತ ಹೇಳಿದರು. ರೋಣ ತಾಲೂಕು ಎಂದ ತಕ್ಷಣ ಹಿಂದಕ್ಕೆ ಸರಿಯುವ ಹಾಗೆ ಅಧಿಕಾರಿಗಳು ಕಾರ್ಯನಿರ್ವಹಿಸಲು ಯೋಚನೆ ಮಾಡ್ತಾ ಇದ್ರು. ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ರೋಣ ತಾಲೂಕಿನಲ್ಲಿ ಎಲ್ಲರೂ ಸುಧಾರಣೆ ಮಾಡುವ ಹಂತದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು, ಗ್ರಾಮ ಆಡಳಿತ ಅಧಿಕಾರಿಗಳು ಸಾರ್ವಜನಿಕ ಸೇವೆಯಲ್ಲಿ ಕೈ ಜೋಡಿಸಬೇಕಾಗಿದೆ ಎಂದರು. ತಾಲೂಕು ದಂಡಾಧಿಕಾರಿ ನಾಗರಾಜ್ ಕೆ ಧ್ವಜಾರೋಹಣ ನೆರವೇರಿಸಿ ನಂತರ ತಾಲೂಕಿನ ಆಡಳಿತ ಸಭಾಂಗಣದಲ್ಲಿ ಗ್ರಾಮ ಸನ್ಮಾನ ಸಹಾಯಕರ ಸಮಾರಂಭವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ರವೀಂದ್ರ ಗೌಡ ಪಾಟೀಲ್, ಪಿಎಸ್ಐ ಪ್ರಕಾಶ್ ಬಣಕಾರ್, ಸಮಾಜ ಕಲ್ಯಾಣದ ಇಲಾಖೆಯ ಗೀತಾ ಆಲೂರು ವ್ಯವಸ್ಥಾಪಕರು, ತಾಲೂಕ್ ಪಂಚಾಯತ್ ಇಒ ಮಂಜುಳಾ ಹಗಾರಿ, ಕಂದಾಯ ನಿರೀಕ್ಷಕ ಎವೈ ಹಾದಿಮನಿ, ತಹಶೀಲ್ದಾರ್ ಗಣೇಶ್ ಕೊಪ್ಪದ್, ಸಂಗು ನವಲಗುಂದ, ಹಿ ಸಂಗಪ್ಪ ಜಿಟಿ ಬಾಗಿಲು ಹಾಗೂ ನಾಗಪ್ಪ ಡಿ ದೇಶನವರ್, ತಾಲೂಕು ಮಟ್ಟದ ಗ್ರಾಮ ಸಹಾಯಕರು, ಗ್ರಾಮ ಪಂಚಾಯತ್ನ ಗ್ರಾಮದ ಆಡಳಿತಾಧಿಕಾರಿಗಳು, ಆಡಳಿತ ಸಿಬ್ಬಂದಿಗಳು, ಗ್ರಾಮ ಸಹಾಯಕರು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಮೀಡಿಯಾ ಹೆಡ್ SV Sankanagoudar.